ಹಲೋ ಸ್ನೇಹಿತರೆ, ನನ್ನ ಹೆಸರು ಜಟಾಯು. ನಾನೊಂದು ರಣಹದ್ದು. ನನ್ನ ಈ ವಿಸ್ಮಯ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಾನೀಗ ಏನ್ ಮಾಡ್ತಾ ಇದ್ದೀನಿ ಗೊತ್ತಾ? ಇವಾಗ ನನ್ನೆಲ್ಲಾ ಸ್ನೇಹಿತರ ಜೊತೆ ಸೇರ್ಕೊಂಡು ಆಹಾರ ಹುಡ್ಕೋಕೆ ಹೋಗ್ತಾ ಇದ್ದೀನಿ. ನೋಡಿ ನೋಡಿ, ಅವರೆಲ್ಲ ಹೇಗೆ ಆಕಾಶದಲ್ಲಿ ಸಂತೋಷವಾಗಿ ಹಾರಾಡ್ತಿದ್ದಾರೆ ಅಂತ. ನಮ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲದಿರೋ ತುಂಬಾನೇ ವಿಷಯಗಳಿವೆ.
ನಾವು ಗಾತ್ರದಲ್ಲಿ ಬೇರೆ ಹಕ್ಕಿಗಳಿಗಿಂತ ತುಂಬಾನೇ ದೊಡ್ಡದಾಗಿರ್ತೀವಿ. ನಮ್ಮ ರೆಕ್ಕೆಗಳನ್ನು ನೋಡಿ, ತುಂಬಾನೇ ಉದ್ದವಾಗಿದೆ. ನಮ್ಮ ಕಣ್ಣಿನ ದೃಷ್ಟಿ ಕೂಡ ತುಂಬಾ ಸೂಕ್ಷ್ಮವಾಗಿದೆ. ಹಾಗೇನೆ ಶರೀರನು ಬಹಳ ಬಲಿಷ್ಠವಾಗಿದೆ. ನಮ್ಮ ಆಹಾರದ ವಿಶೇಷತೆ ಏನ್ ಗೊತ್ತಾ? ನಾವು ಸ್ಕೆವೆಂಜರ್ಸ್. ಅಂದ್ರೆ ನಾವು ಬೇರೆ ಯಾವ ಪ್ರಾಣ ಪಕ್ಷಿಗಳನ್ನು ಯಾವತ್ತೂ ಕೊಲ್ಲೋದಿಲ್ಲ. ನಮ್ಗೆ ಹಸುವಾದ್ರೆ ಈಗಾಗಲೇ ಸತ್ತು ಹೋಗಿರೋ ಪ್ರಾಣಿಗಳು, ಕೊಳೆತು ಹೋಗಿರೋ ಪ್ರಾಣಿಗಳನ್ನು ತಿಂದು ನೆಮ್ಮದಿಯಿಂದ ಬದುಕ್ತೀವಿ. ಇದರಿಂದ ಏನಾಗುತ್ತೆ ಹೇಳಿ? ನಿಮ್ಮ ಸುತ್ತಲಿನ ಪರಿಸರದಲ್ಲಿ ಕೊಳೆತು ನಾರ್ತಾ ಇರುವ ಎಲ್ಲಾ ಪ್ರದೇಶಗಳು ಸ್ವಚ್ಛವಾಗುತ್ತೆ. ಹೀಗಾಗಿ ಅಲ್ಲಿ ಯಾವ ಬ್ಯಾಕ್ಟೀರಿಯಾ, ವೈರಸ್ ಹುಟ್ಕೊಳ್ಳೋದಕ್ಕೆ ಚಾನ್ಸೇ ಇರೋದಿಲ್ಲ.
ನಿಮ್ಮ ಹಾಗೆ ನಾವು ಕೂಡ ಕುಟುಂಬದವರೆಲ್ಲ ಒಟ್ಟಾಗಿ ಸಹಬಾಳ್ವೆ ನಡೆಸ್ತೀವಿ. ನಿಮ್ ತರಾನೇ ನಾವು ಕೂಡ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ರ ಜೊತೆಯಾಗಿ ಎಲ್ಲಿರ್ತೀವಿ ಗೊತ್ತಾ? ರಾಮನಗರದಲ್ಲಿರುವ ರಾಮದೇವರ ಬೆಟ್ಟದಲ್ಲಿ ವಾಸ ಮಾಡ್ತೀವಿ. ನಾವಿಲ್ಲಿ ತುಂಬಾ ಸಮಯದಿಂದ ನೆಮ್ಮದಿಯಿಂದಾಗಿ ಸಾವಿರಾರು ಸಂಖ್ಯೆಯಲ್ಲಿ ಇರ್ತಾ ಇದ್ವಿ. ಆದ್ರೆ ಇತ್ತೀಚೆಗೆ ಅದ್ಯಾಕೋ ನಮ್ಮವರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ಒಬ್ಬೊಬ್ಬರಾಗಿ ಸಾಯ್ತಾ ಇದ್ದೀವಿ. ಹೀಗಾಗಿ ಈಗ ನಮ್ಮ ಸಂಖ್ಯೆ ಕೇವಲ ಬೆರಳೆಣಿಕೆಯಷ್ಟಾಗಿದೆ ಗೊತ್ತಾ? ಓ, ಅಲ್ನೋಡಿ ಅಲ್ನೋಡಿ, ನನ್ನ ಸ್ನೇಹಿತರಿಗೆ ಏನೋ ಆಹಾರ ಸಿಕ್ಕಿರೋ ಹಾಗಿದೆ. ಹೌದು, ಅಲ್ಲೊಂದು ಸತ್ತೋಗಿರೋ ಹಸು ಇದೆ. ನಮ್ಮ ಇವತ್ತಿನ ಊಟ ತಯಾರಾಗಿ ಹೋಯ್ತು. ಅರೇ, ನನ್ ತಂಗಿ ಯಾಕೆ ಹಿಂಗಾಡ್ತಿದ್ದಾಳೆ? ಅಯ್ಯಯ್ಯೋ, ಅವಳಿಗೇನೋ ತೊಂದರೆ ಆಗ್ತಿರೋ ಆಗಿದೆಲ್ಲ. ನೋಡಿದ್ರಾ? ಇದೆಲ್ಲ ನೀವು ಮನುಷ್ಯರು ಮಾಡ್ತಾ ಇರುವ ತಪ್ಪಿಗೆ ನಮ್ಮಂತಹ ಪ್ರಾಣಿ ಪಕ್ಷಿಗಳು ಅನುಭವಿಸ್ತಿರುವ ಶಿಕ್ಷೆ. ಹೇಗೆ ಅಂತೀರಾ?
ಮನುಷ್ಯರು ತಾವು ಸಾಕಿರುವ ದನಕರುಗಳಿಗೆ ಅವು ದುರ್ಬಲವಾದಾಗ ಅವುಗಳನ್ನು ಸಶಕ್ತಗೊಳಿಸೋದಕ್ಕಾಗಿ ಕೆಲವು ಔಷಧಿಗಳನ್ನು ಕೊಡ್ತಾರೆ. ಆದರೆ ಇಂತಹ ಹಸುಗಳನ್ನೇ ಆಹಾರಕ್ಕಾಗಿ ಅವಲಂಬಿಸಿರುವ ನಮ್ಮಂತಹ ರಣಹದ್ದುಗಳಿಗೆ ಅವು ವಿಷವಾಗಿ ಪರಿಣಮಿಸುತ್ತವೆ. ಹೇಗೆ ಅಂತ ವಿವರಿಸ್ತೀನಿ ಕೇಳಿ. ಹಸುಗಳಿಗೆ ಉಪಯೋಗಿಸುವ ಔಷಧಿಗಳಲ್ಲಿ ಮುಖ್ಯವಾದವುಗಳೆಂದರೆ ಡೈಕ್ಲೋಫೆನಾಕ್, ಎಸಿಕ್ಲೋಫೆನಾಕ್, ಕೇಟೋಪ್ರೊಫೇನ್ ಮುಂತಾದವು. ಇಂತಹ ಔಷಧಿ ನೀಡಿರುವ ಹಸುಗಳು ಸತ್ತ ನಂತರ ನಾವದನ್ನು ಸಹಜವಾಗಿ ತಿನ್ನುತ್ತೇವೆ. ಆಗ ನಮ್ಮ ದೇಹಕ್ಕೆ ಅಪಾಯಕಾರಿಯಾದ ವಿಷ ಸೇರುತ್ತದೆ. ಇದರಿಂದಾಗಿ ನಮ್ಮ ರಕ್ತ ವ್ಯವಸ್ಥೆ ಹದಗೆಟ್ಟು ತೀವ್ರ ಬಾಯಾರಿಕೆಯಿಂದ ಅಸ್ವಸ್ಥರಾಗುತ್ತೇವೆ. ನೋಡಿ, ನನ್ನ ಸ್ನೇಹಿತ ಕೂಡ ಈ ವಿಷದ ತೀವ್ರತೆಯನ್ನು ತಡೆಯಲಾಗದೆ ಸಾಯುತ್ತಿದ್ದಾನೆ.
ಈಗ ನನ್ನ ಹಾಗಿರುವ ಸ್ವಲ್ಪ ಸ್ವಲ್ಪ ಉಳ್ಕೊಂಡಿದೆ. ನಮ್ಮವರ ಸಂಖ್ಯೆ ಕಡಿಮೆ ಆಗ್ತಾ ಇದ್ದ ಹಾಗೆ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗ್ತಿವೆ. ಹೇಗೆ ಅಂತೀರಾ? ನಾವಿಲ್ಲ ಅಂತಂದ್ರೆ ಈ ಸತ್ತಿರೋ ಪ್ರಾಣಿಗಳನ್ನೆಲ್ಲ ನಾಯಿಗಳು ತಿಂದು ಅವುಗಳ ಸಂಖ್ಯೆ ಹೆಚ್ಚಾಗಿ ಬೀದಿ ಬೀದಿ ಸುತ್ತಾ ಇರುತ್ತೆ. ಈ ನಾಯಿ ತನ್ನ ಜೊತೆಯಲ್ಲಿ ರೇಬೀಸ್ ಅನ್ನೋ ರೋಗಾನು ಹೊತ್ಕೊಂಡು ಓಡಾಡುತ್ತೆ. ಹುಚ್ಚು ನಾಯಿ ಕಚ್ಚಿದ್ರೆ ಎಷ್ಟು ಅಪಾಯ ಅಂತ ನಿಮ್ಗೆ ಗೊತ್ತಲ್ವಾ? ಇದ್ರ ಜೊತೆ ಇನ್ನೊಂದು ಅಪಾಯ ಇದೆ. ನಾಯಿಗಳನ್ನ ಹುಡ್ಕೊಂಡು ಚಿರತೆಗಳು ಬರುತ್ತೆ. ನಿಮ್ಮಂತ ಮನುಷ್ಯರಿಗೆ ನಾಯಿಯಿಂದನೂ ಅಪಾಯನೇ, ಚಿರತೆನಿಂದನೂ ಅಪಾಯನೇ. ಹಾಗಾಗ್ಬಾರ್ದು ಅಂದ್ರೆ ನಮ್ಮವರ ಸಂತತಿಯನ್ನು ನೀವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಡೈಕ್ಲೋಫೆನಾಕ್ನಂತಹ ಅಪಾಯಕಾರಿ ಔಷಧಿಗಳ ಮೇಲೆ ನಿರ್ಬಂಧ ಹೇರುವ ಮೂಲಕ ನಮ್ಮ ಸಂರಕ್ಷಣೆಗೆ ನಿಂತಿದೆ.
ನಾವೀ ಔಷಧಿ ಉಪಯೋಗಿಸ್ಬಾರ್ದು ಅಂದ್ರೆ ನಮ್ ಹಸುಗೆ ನಾವ್ ಏನ್ ಕೊಡೋದು?
ಅದಕ್ಕೆ ಬೇರೆ ಮಾರ್ಗಗಳಿವೆ. ಇಂತಹ ಹಾನಿಕಾರಕ ಔಷಧಿಗಳ ಬದಲಿಗೆ ಮೆಲೋಕ್ಸಿಕಾಮ್ ಅನ್ನುವ ಔಷಧಿಯನ್ನು ಬಳಸಬಹುದು. ಇದರಲ್ಲಿ ರೋಗ ನಿವಾರಣೆಯ ಪ್ರಮಾಣ ಹೆಚ್ಚಾಗಿದ್ದು ಅಪಾಯಕಾರಿ ವಿಷದ ಅಂಶ ಇರುವುದಿಲ್ಲ.
ಓಹೋ, ಒಳ್ಳೇದು ಸರ್.
ಹೌದು, ಆದರೆ ಇನ್ನೂ ಕೂಡ ಕೆಲವು ಜನರು ಇಂತಹ ಅಪಾಯಕಾರಿ ಔಷಧಿಗಳನ್ನು ಬಳಸುತ್ತಿದ್ದು ಇದು ಕಾನೂನು ರೀತ್ಯ ಶಿಕ್ಷಾರ್ಹವಾಗಿದೆ. ಕರ್ನಾಟಕ ಅರಣ್ಯ ಇಲಾಖೆ ಈ ನಿಟ್ಟಿನಲ್ಲಿ ಒಂದು ಅಭಿಯಾನ ಕೈಗೊಂಡಿದ್ದು ಅದರ ಹೆಸರು ಕ್ಯಾಪ್ಟಿವ್ ಬ್ರೀಡಿಂಗ್ ಪ್ರೋಗ್ರಾಂ. ಅದರ ಪ್ರಕಾರ ನಮ್ಮ ಸಂತತಿಯನ್ನು ಉಳಿಸಿ ಬೆಳೆಸುವುದಕ್ಕಾಗಿ ಬೇಕಾದ ಎಲ್ಲಾ ಅನುಕೂಲಗಳನ್ನು ಮಾಡಿಕೊಟ್ಟು ಇಂತಹ ಅಪಾಯಕಾರಿ ಪರಿಸರದಿಂದ ನಮ್ಮನ್ನು ರಕ್ಷಿಸಿ ಕಾಪಾಡಿಕೊಳ್ಳುತ್ತಾರೆ. ನೀವು ಇಷ್ಟೊತ್ತು ನೋಡಿದ್ರಲ್ಲ, ನಮ್ಮನ್ನು ಉಳಿಸಿಕೊಳ್ಳುವುದು ಪರಿಸರ ರಕ್ಷಣೆಗೆ ಹೇಗೆ ತುಂಬಾ ಅಗತ್ಯವಾಗಿದೆ ಅಂತ. ನಮ್ಮನ್ನು ಹಾಗೂ ನಿಮ್ಮ ಪರಿಸರವನ್ನು ಉಳಿಸೋದಕ್ಕೆ ನಿಮ್ಮ ಸಹಕಾರ ಅಗತ್ಯವಾಗಿದೆ. ಆದ್ದರಿಂದ ಮಕ್ಕಳೇ, ನೀವು ಹಾಗೂ ನಿಮ್ಮ ಕುಟುಂಬದವರು ನಮ್ಮ ಕುಟುಂಬವನ್ನು ರಕ್ಷಿಸಲು ಕೈಜೋಡಿಸ್ತೀರಲ್ವಾ? ಅಪಾಯಕಾರಿಯಾದ ಎಸೆಕ್ಲೋಫೆನಾಕ್ನ ಬದಲು ಪರಿಸರ ಸ್ನೇಹಿ ಔಷಧಿಯಾದ ಮೆಲಾಕ್ಸಿಕಾಮ್ ಅನ್ನು ಬಳಸಲು ಪ್ರೋತ್ಸಾಹಿಸುತ್ತೀರಲ್ವಾ? ಹಾಗಾದ್ರೆ ನಮ್ಮ ರಕ್ಷಣೆಗೆ ನಿಮ್ಮನ್ನು ನಂಬಬಹುದಲ್ವಾ? ಧನ್ಯವಾದಗಳು.